ಎಲ್ಲ ಪ್ರಯೋಗ ಎಲ್ಲ ನಮ್ಮ ಮೇಲೆ ಮಾಡ್ತಿದ್ದಾರೆ ಗೈಸ್. ಸ್ವಲ್ಪ ಓಕೆ ಗೈಸ್, ಸ್ವಲ್ಪ ಅಡ್ವೆಂಚರ್ ಮಾಡ್ಕೊಂಡು ಹೋಗೋಣ ಬನ್ನಿ. ನೀವು ಸಮ್ಮರಲ್ಲಿ ಬಂದರೂ ಸಮೇತ ಒಳ್ಳೆ ಕೂಲಾಗಿರುತ್ತೆ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ. ಇವತ್ತೊಂದು ಶಾರ್ಟ್ ರೈಡ್ ಹೊರಟಿದ್ದೀವಿ ನಾನು ಮತ್ತು ನನ್ನ ಫ್ರೆಂಡ್ಸ್. ಇಲ್ಲೇ ಹಾರಂಗಿ ಡ್ಯಾಮು ಮತ್ತು ಹಾರಂಗಿ ಎಲಿಫೆಂಟ್ ಕ್ಯಾಂಪ್ ಅದೆಲ್ಲ ಇದೆ, ಅದೆಲ್ಲ ಹಾಗೆ ನೋಡ್ಕೊಂಡು ಬರೋಣ ಅಂತ. ಪ್ಲಸ್ ಹಾರಂಗಿ ಡ್ಯಾಮ್ ಹತ್ರ ಒಂದು ಚಿಕ್ಕದಾದಂಥ ಒಂದು ಫಾಲ್ಸ್ ಇದೆ, ಅದನ್ನು ಸಮೇತ ನೋಡ್ಕೊಂಡು ಬರೋಣ ಅಂತ. ಅಂದರೆ ಫಾಲ್ಸ್ ಟೈಪ್ ಅಷ್ಟೇ. ಬನ್ನಿ, ಯಾರ್ಯಾರು ಬರ್ತಿದ್ದಾರೆ ಏನೇನು ಕತೆ ಅಂತ ಎಲ್ಲ ಮೋಟರ್ ಲಾಗ್ ವ್ಯೂ ಅಲ್ಲಿ ನೋಡಿ. ಓಕೆ ಗೈಸ್, ಫೈನಲಿ ನಮ್ಮ ಟೀಮ್ ಜೊತೆ ಇದ್ದೀನಿ. ನಮ್ಮ ಜೊತೆ ಆಕಾಶ್ ಅವರು ಇದ್ದಾರೆ, ಮತ್ತೆ ನಿಮ್ಮ ಹೆಸರು, ಮತ್ತೆ ಇವ್ ನಮ್ಮ ಪ್ರಶಾಂತ್. ಇವಾಗ ನಾವು ಹಾರಂಗಿ ರೋಡಲ್ಲಿ ಇದ್ದೀವಿ. ಆರಾಮ್ಸೆ ಒಂದು ಬೈಕೆಲ್ಲ ತಂತು ಅಂದರೆ ಒಂದು ಏಯ್ಟಿ ಸ್ಪೀಡಲ್ಲಿ ಹೋಗ್ಬೋದು. ಬಟ್ ಡೇಂಜರ್ ಆಯ್ತಾ ಇಲ್ಲಿ ಹೋಗೋದು, ಯಾಕಂದರೆ ಹಸುಗಳೆಲ್ಲ ಅಡ್ಡಡ್ಡ ಬರ್ತಾ ಇರ್ತವೆ, ಹಾಗಾಗಿ ಒಂದು ಸ್ವಲ್ಪ ಡೇಂಜರು. ಮೆಲ್ಲೆ ಓಡಿಸಿದ್ರೆ ಬಚಾವು. ಅಯ್ಯೋ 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 ಅಯ್ಯೋ, ಫೂ, ಈ ನಾಯಿಗಳ ಕಾಟ ಭಯಂಕರ ಆಗ್ಬಿಟ್ಟಿದೆ ಅಪ್ಪ ಈ ನಡುವೆ. ಓಕೆ, ಇವಾಗ ಪರ್ಫೆಕ್ಟಾಗಿ ನಾವು ಹಾರಂಗಿ ರೂಟಲ್ಲಿ ಇದ್ದೀವಿ. ಒಂಥರ ಈ ರೂಟು ಕೂಲಾಗಿರುತ್ತೆ ಎನಿ ಟೈಮ್. ನೀವು ಸಮ್ಮರಲ್ಲಿ ಬಂದರೂ ಸಮೇತ ಒಳ್ಳೆ ಕೂಲಾಗಿರುತ್ತೆ. ರೈಡ್ ಮಾಡುವಾಗ ಒಂದು ಸ್ಟ್ರೆಸ್ ಅಂತೂ ಆಗೋದೇ ಇಲ್ಲ. ಇನ್ನೊಂದು ದಾರಿ ಇದೆ, ಅದೆಲ್ಲಿಂದ ಅಂದರೆ ಗುಡ್ಡೇಸೂರು ಕಡೆಯಿಂದ ಬರ್ಬೋದು. ಬಟ್ ಆ ರೂಟ್ ಇವಾಗ ಹಾಳಾಗಿದೆ, ಇಷ್ಟು ಒಳ್ಳೆ ಕ್ವಾಲಿಟೀಲಿ ಇಲ್ಲ ಆ ರೂಟು. ನೀವೇನಾದರೂ ಕೂಡಿಗೆ ಸೈಡಿಂದ ಬಂದ್ರಿ ಅಂದರೆ ಈ ಕಡೆಯಿಂದ ಎಂಟ್ರಿ ತೊಗೊಳ್ಬೋದು. ಮತ್ತು ಇನ್ನೊಂದು ರೂಟ್ ಏನೋ ಇದೆ, ಸುಮಾರು ರೂಟ್ ಇದೆ ಸ್ನೇಹಿತರೆ ಹಾರಂಗಿ ಬರೋದಾದರೆ. ಒಂದು ಎರಡು ರೂಟ್ ಅಲ್ಲ, ಸುಮಾರು ರೂಟ್ ಇದ್ದಾವೆ. ನಮ್ಮ ಪ್ರಶಾಂತ್ ಅವರು ಆರಾಮ್ಸೆ ಬರ್ತಾರೆ ಹಿಂದೆ. ಅವ್ರು ಆ್ಯಕ್ಚುಲಿ ಜಾಸ್ತಿ ಸ್ಪೀಡ್ ಓಡಿಸೋದಿಲ್ಲ ಆಯಿತಾ, ನಾರ್ಮಲ್ ಸ್ಪೀಡಲ್ಲೇ ಮೇಂಟೈನ್ ಮಾಡ್ತಾರೆ. ಆ್ಯಂಡ್ ಅವ್ರ ಬ್ಯಾಲೆನ್ಸ್ ಚೆಂದ ಇದೆ ಟೂ ವೀಲರು. ಇವ್ರು ನನಗಿಂತ ಚೆನ್ನಾಗಿ ಓಡಿಸ್ತಾರೆ ಅವರು ಆ್ಯಕ್ಚುಲಿ. ಇಲ್ಲೆಲ್ಲ ಮನೆಗಳೆಲ್ಲ ಒಂಥರ ಚಂದ, ತೋಟದ ಮಧ್ಯ ಆ ರೀತಿ ಎಲ್ಲ ಇರುತ್ತಲ್ಲ, ಒಂಥರ ನೋಡೋಕ್ಕೆಲ್ಲ ಒಂಥರ ಚಂದ. ನನ್ನ ಒಬ್ಬರು ರಿಲೇಟಿವ್ ಮನೆ ಸಮೇತ ಇಲ್ಲೇ ಇದೆ. ನೋಡೋಣ, ಏನಾದರೂ ನೆಕ್ಸ್ಟ್ ಟೈಮ್ ಹೋದಾಗ ನಾನು ಲಾಡ್ ಮಾಡ್ತೀನಿ ಅಲ್ಲಿ. ತುಂಬ ಚೆನ್ನಾಗಿದೆ ವಾತಾವರಣ ಅಲ್ಲಿ. ಮುಂಚೆ ಒಂದು ಸತಿ ನಾನು ಸೈಕಲಲ್ಲಿ ಬಂದಿದ್ದೆ, ಅದೊಂಥರ ಮಜಾ ಇತ್ತು ಆಯಿತಾ. ಅಲ್ಲಲ್ಲಿ ನಿಲ್ಲಿಸ್ಕೊಂಡು, ಅಲ್ಲಲ್ಲಿ ಏನಾದರೂ ತಿನ್ಕೊಂಡು, ಅಲ್ಲಲ್ಲಿ ಏನೋ ಕುಡ್ಕೊಂಡು, ಅಲ್ಲಲ್ಲಿ ರೆಸ್ಟ್ ಮಾಡ್ಕೊಂಡು ಒಂಥರ ಅರ್ಧ ಗಂಟೆ ಏನೋ ತೊಗೊಂಡಿದ್ದೆ ಒಂದು ಸೈಡು. ಬಟ್ ಒಂಥರ ಮಜಾ ಚೆನ್ನಾಗಿತ್ತು ಅದು. ಮಾರ್ನಿಂಗ್ ಹೊತ್ತೆಲ್ಲ ಇಲ್ಲಿ ಸೈಕಲ್ ಓಡ್ಸೋಕ್ಕೆ ಏನೋ ಒಂಥರ ಮಜಾ ಬರುತ್ತೆ ಇವಾಗ ಟೂ ವೀಲರುಕ್ಕಿಂತನೂ. ಮತ್ತು ಇಲ್ಲೆಲ್ಲ ಸಂಜೆ ಬರೋದು ಸ್ವಲ್ಪ ಡೇಂಜರು ರಾತ್ರಿ ಎಲ್ಲ, ಯಾಕಂದರೆ ಆನೆ ಕಾಟ ಇದೆ. ಬಟ್ ಆನೆ ಏನೂ ಮಾಡಿಲ್ಲ ಇಲ್ಲಿವರೆಗೆ ಯಾರಿಗೂ. ಬಟ್ ಆನೆ ಎಲ್ಲ ನೋಡ್ತಾ ಇರ್ತಾರೆ ಇಲ್ಲಿನ ಲೋಕಲ್ಲರ್ಸು, ಎಲ್ಲರಿಗೂ ಅಭ್ಯಾಸ ಆಗ್ಬಿಟ್ಟಿದೆ ಆಯಿತಾ. ಹಸುಗಳೇ <laughs>
ಒಯ್ಯ್ ಒಯ್ಯ್
ಕೊಡ್ತಿದ್ದೆ ಒಂದು ಪಂಚು. ಅದಕ್ಕೆ ಇಲ್ಲಿ ರೋಡ್ ಅಷ್ಟೇ ಚೆನ್ನಾಗಿದೆ, ಬಟ್ ನೀವು ಸ್ಪೀಡಲ್ಲಿ ಬಂತು ಅಂದರೆ ಕಷ್ಟ ಆಗುತ್ತೆ. ಅದಕ್ಕೆ ನಾರ್ಮಲ್ ಸ್ಪೀಡಲ್ಲಿ ಬನ್ನಿ ಆಯಿತಾ. ಫಸ್ಟು ಇಲ್ಲೊಂದು ವಾಟರ್ ಫಾಲ್ಸ್ ಟೈಪ್ ಏನೋ ಸಿಗುತ್ತೆ, ಅದನ್ನ ನೋಡಿಕೊಂಡೆ ಅಲ್ಲಿಂದ ಮುಂದೆ ಹೋಗೋಣ. ನಮ್ಮ ಇಶಾಂತ್ ಅವರು ನನಗೆ ಲೊಕೇಶನ್ ಹೇಳಿದರು ಅವತ್ತೇ, ಎಕ್ಸ್ಪ್ಲೋರ್ ಮಾಡಬೇಕು ಮಾಡಬೇಕು ಅಂತ ಇದ್ದೆ, ಟೈಮೇ ಕೂಡ ಬಂದಿಲ್ಲ. ಬನ್ನಿ ಇವಾಗ ನೋಡೋಣ. ಇದು ಆ್ಯಕ್ಚುಲಿ ಸುಮಾರು ಟೈಮಿಂದ ಬರಬೇಕು ಬರಬೇಕು ಅಂದ್ಕೊಡ್ತಾ ಇದ್ದೆ ಆಯಿತಾ, ಬಟ್ ನನಗೆ ಎಕ್ಸಾಕ್ಟ್ ಲೊಕೇಶನ್ ಗೊತ್ತಾಯ್ತಿತ್ತಿಲ್ಲ, ಹಾಗಾಗಿ ಬಂದಿಲ್ಲ. ಬಟ್ ಇವತ್ತು ಗೊತ್ತಾಯಿತು, thanks to Ishanth. ಅವತ್ತು ನೀಟಾಗಿ ರೂಟ್ ಹೇಳಿದ್ದ, ಅದೇ ರೂಟಲ್ಲಿ ಬಂದೆ. ಓಕೆ ಗೈಸ್, ಸ್ವಲ್ಪ ಅಡ್ವೆಂಚರ್ ಮಾಡ್ಕೊಂಡು ಹೋಗೋಣ ಬನ್ನಿ. ಇದೊಳ್ಳೆ ಕಬ್ಬನ್ ಪಾರ್ಕ್ ಥರ ಉಂಟು, ನುಟ್ಕೊಂಡು ನುಟ್ಕೊಂಡು ಹೋಗ್ಬೇಕು. ಮೆಲ್ಲೆ ಹೋಗಿ, ಮುಳ್ಳಿದೆ ಒರ್ಸುತ್ತೆ.
ಅಮೆಝಾನ್ ಫಾರೆಸ್ಟ್ ಬಂದಂಗೈತೆ.
ಹಾಂ, ನಾವು ಹೆಂಗೆ ಹೇಳೋ, ನಾವು ಎಂತೆಂಥ ಲೊಕೇಶನ್ ಹುಡುಕ್ತೀವಿ. ಎಲ್ಲ ಪ್ರಯೋಗ ಎಲ್ಲ ನಮ್ಮ ಮೇಲೆ ಮಾಡ್ತಿದ್ದಾರೆ ಗೈಸ್. ಸ್ವಲ್ಪ ಆಳ ಇದೆ ಆಯ್ತಾ, ಫಸ್ಟ್ ನೀನೇ ಹಿಡ್ಕೊಂಡು ಹೋಗು ಅಂತ. ತೊಂದರೆ ಇಲ್ಲ, ತೊಂದರೆ ಇಲ್ಲ, ನಾನು ಮಾಡೇ ಮಾಡ್ತೀನಿ ಬನ್ನಿ.
ಆಲ್ the best.
ಇಳಿಬೋದು ಬಂದ್ರು, ಈಸಿ ಇದೆ, ಬನ್ನಿ ಆರಾಮ್ಸೆ. ವ್ಯೂ.
ಇವರೆಲ್ಲ ನಡ್ಕೊಂಡು ಹೋಗ್ಬೋದು ಆಯ್ತಾ, ಹಿಂಗೋಗಿ ಹಂಗೋಗಿ ಆ ದಡಕ್ಕೆ ಸೇರ್ಬೋದು. ಅಲ್ಲೊಂದು ಸ್ವಲ್ಪ ಎಂಜಾಯ್ಮೆಂಟ್ ನಡೀತಾ ಇದೆ, ಏನಂತ ಅರ್ಥ ಮಾಡ್ಕೊಳ್ಳಿ, ಬಾಯಿ ಬಿಟ್ಟೆಲ್ಲ ಹೇಳಲ್ಲ. ಫ್ಯಾಮಿಲಿ ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ ನೋಡಿ, ಅಲ್ಲಿ ಇಲ್ಲಿ ಎಲ್ಲ ಫ್ಯಾಮಿಲಿ ಅವರೆಲ್ಲ ಬಂದು ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ. ಅಲ್ಲಿ ಯಾವುದೋ ಒಂದು ಬೆಟ್ಟ ಕಾಣಿಸ್ತಿದೆ. ತುಂಬ ಅದ್ಭುತವಾದ ಜಾಗ. ಬಟ್ ಲೋಕಲರ್ಸಿಗೆ ಮಾತ್ರ ಇದು ಗೊತ್ತಿರೋದು ಜಾಸ್ತಿ, ಹೊರಗಡೆ ಅವರಿಗೆ ಗೊತ್ತಿಲ್ಲ. ಮಳೆಗಾಲದಲ್ಲಿ ದಯವಿಟ್ಟು ಬರಕ್ಕೆ ಹೋಗ್ಬೇಡಿ. ಸಮ್ಮರಲ್ಲಿ ಬಂತು ಅಂದರೆ ಮಸ್ತಾಗಿ ಇರ್ಬೋದು, ಒಳ್ಳೆ ವೀಡಿಯೋಸ್ ಎಲ್ಲ ಮಾಡ್ಬೋದು. ಹೇಳಪ್ಪ ಪ್ರಶಾಂತ, ಹೆಂಗ ಅನ್ಸ್ತು ನಿಂಗೆ ಅಂತ?
ವ್ಯೂ ಎಲ್ಲ ಸಖತ್ತಾಗಿ ಉಂಟು.
ಆ
ವಾಟರ್ ಫಾಲ್ಸ್ ನೋಡ್ಬೋದು, ಸೂಪರ್ ಆಗಿ ಉಂಟು ಮಾತ್ರ.
ಆ
ಬಂದ್ರೆ ಇಲ್ಲಿ ಬರ್ಬೇಕು ನೋಡಕ್ಕೆ.
ಆ ಇವನ್ ವಾಯ್ಸ್ ಆ್ಯಕ್ಚುಲಿ ಸ್ವಲ್ಪ ಲೋ, ಹಂಗಾಗಿ ಕೇಳಿಸಿರೋದಿಲ್ಲ ನಿಮಗೆ. ಅವನ ಪ್ರಕಾರ ಏನಂದರೆ ತುಂಬ ಚೆನ್ನಾಗಿದೆ, ನೀವು ಸಮೇತ ಬರ್ಬೋದು, ಟೈಮ್ ಸ್ಪೆಂಡ್ ಮಾಡ್ಬೋದು ಸಂಜೆ ಹೊತ್ತೆಲ್ಲ ಬಂತು ಅಂದರೆ. ನೀವು ನೋಡಿದ್ರಿ ಆವಾಗ ಹಿಂದೆ ಫ್ಯಾಮಿಲಿಯವರೆಲ್ಲ ಬಂದಿದ್ರು, ಆ ಕಡೆ ಪಾರ್ಟಿ ನಡೀತಿದೆ. ಬಟ್ ಪಾರ್ಟಿ ಮಾಡಿ ತಂದಿರೋ ವೇಸ್ಟಸ್ನ ಹಾಗೆ ತೊಗೊಂಡೋಗಿ. ಇವಾಗ ಮುಂದೆ ಹಾರಂಗಿ ಡ್ಯಾಮು ಮತ್ತು ಎಲಿಫೆಂಟ್ ಕ್ಯಾಂಪು ಅಲ್ಲೆಲ್ಲ ನೋಡ್ಕೊಂಡು ಮನೆ ಹೊರಡೋಣ ಬನ್ನಿ. ಹಾಗೇನೆ ನಿಮಗೆ ಅಲ್ಲಿ ಮೀನಿಗೆ ಗಾಣ ಹಾಕಿದ್ದಾರೆ ಆಯಿತಾ, ಎಷ್ಟೊತ್ತಿಗೆ ತೆಗಿತಾರೆ ಅಂತ ಗೊತ್ತಿಲ್ಲ. ಹಾಗೆ ನಿಂತಾಗ ಅಬ್ಸರ್ವ್ ಮಾಡ್ತಾ ಇದ್ವಿ ನಾವು. ಬಾವಿ ಅಂದಾಗ ನಮ್ಮ ದೊಡ್ಡಮ್ಮನ ಮನೆ ನೆನಪಾಗುತ್ತೆ. ಅಲ್ಲಿ ಸಮೇತ ಒಂದು ಬಾವಿ ಇದೆ, ಅಲ್ಲಿ ಚಿಕ್ಕ ವಯಸ್ಸಲ್ಲೆಲ್ಲ ಬಾವಿ ಪಕ್ಕ ಸ್ನಾನ ಮಾಡ್ತಿದ್ವಿ, ಅದೆಲ್ಲ ನೆನಪಾಗುತ್ತೆ. ಇಳ್ಕೊಂಡು ಹೋಗಕ್ಕೆ ಒಂದು ಏಣಿ ಸಮೇತ ಮಾಡಿದ್ದಾರೆ ಆಯಿತಾ, ಬಟ್ ಇಳಿಯಷ್ಟು ದಮ್ಮು ನನಗಂತೂ ಇಲ್ಲ. ಮುಂದೆ ಹೋಗುವಾ. ಇವಾಗ ನಾವು ಈ ಪೊದೆ ಒಳಗಡೆಯಿಂದ ಹೊರಗಡೆ ಎಕ್ಸಿಟ್ ಆಯ್ತೀವಿ. ಅಮೆಝಾನ್ ಫಾರೆಸ್ಟ್ ಅಂತ ಇವ್ರಿಗೆ. ಇಂಥ ಫಾರೆಸ್ಟ್ ಎಲ್ಲ ನಾನು ಎಷ್ಟು ನೋಡಿಲ್ಲ ಹೇಳು. ನೀವೇನು ಮಾಡ್ತೀರಾ ಅಂದ್ರೆ ಹಾರಂಗಿ ಡ್ಯಾಮ್ದು ಆರ್ಚ್ ಇದೆ ಅಲ್ಲ, ಅಲ್ಲಿಂದ ಒಳಗಡೆ ಬನ್ನಿ. ಈ ರೂಟಲ್ಲಿ ಬರ್ತೀರಾ ನೀವು. ಹಿಂಗೆ ಬರುವಾಗ ನಿಮ್ಗೆ ಅಲ್ಲೊಂದು ಹಂಪ್ಸ್ ಬರುತ್ತೆ. ಈ ರೂಟಲ್ಲಿ ಬಂದಾಗ ಅಲ್ಲೊಂದು ಹಂಪ್ಸ್ ಬರುತ್ತೆ. ಹಂಪ್ಸಿಂದ ಸ್ವಲ್ಪ ಮುಂದೆ ಬಂದು ರೈಟ್ ತೊಗೊಳ್ಳಿ ಆಯಿತಾ. ರೈಟ್ ತೊಗೊಂಡಾಗ ನಿಮ್ಗೊಂದು ಟೆಂಪಲ್ ಕಾಣಿಸುತ್ತೆ. ಈ ಟೆಂಪಲಿಂದ ಸ್ಟ್ರೈಟ್ ರೂಟ್ ಹೋಗಿ, ಅಂದರೆ ಈ ರೂಟ್ ಎಂಡ್ ಆಗೋದು ಡೆಡ್ ಎಂಡಲ್ಲಿ ನೀವು ಲೆಫ್ಟ್ ತೊಗೊಳ್ಬೇಕಾಗುತ್ತೆ. ಅಂದರೆ ಈ ಮಣ್ ರೋಡ್ ಎಂಡ್ ಆಗುತ್ತೆ ಅಲ್ಲ, ಅಲ್ಲಿ ನೀವು ಲೆಫ್ಟ್ ತೊಗೊಂಡ್ರೆ ಡೈರೆಕ್ಟ್ ಅದೊಂದು ಫಾಲ್ಸ್ ಹತ್ರ ಹೋಗ್ಬೋದು. ಇದು ಆ್ಯಕ್ಚುಲಿ ಸುಮಾರು ಜನಕ್ಕೆಲ್ಲ ಗೊತ್ತಿಲ್ಲ. ಬಂದರೆ ಹಾಳು ಮಾಡಿಬಿಡಿ ಪ್ಲೇಸು, ಎಂಜಾಯ್ ಮಾಡಿ ಹೋಗಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.